ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ವೇದಿಕ್ ರೂಟ್ಸಲ್ಲಿ ಎಲ್ಲ ರೀತಿಯ ವಿಷಯಗಳನ್ನು ತಿಳಿಸ್ತಾ ಇರೋದು ನಿಮಗೆ ಗೊತ್ತೇ ಇದೆ. ಈ ದಿನ ಒಂದು ಇಂಪಾರ್ಟೆಂಟ್ ಯೂಸ್ಫುಲ್ ಟಿಪ್ಸನ್ನು ತಿಳಿಸ್ಬೇಕು ಅಂತ ಬಂದಿದ್ದೀನಿ. ನಾವು ಬಳೆ ಸೈಜ್ ಹೇಳ್ತೀವಿ ಗೊತ್ತಾ, 2.2, 2.4, 2.6 ನಂದು ಈ ರೀತಿ ಹೇಳ್ತೀವಿ. ಕೆಲವು ಸಲ ಏನು ಮಾಡ್ತೀವಿ, ನಿಮ್ಮದು ಬಳೆ ಸೈಜ್ ಎಷ್ಟು ಅಂದರೆ ನಮ್ಗೆ ಗೊತ್ತೇ ಇರೋದಿಲ್ಲ. ಆವಾಗ ನಾವೇನು ಮಾಡ್ತೀವಿ, ನಮ್ಮ ಬಳೆಯನ್ನು ತೆಗೆದುಕೊಡ್ತೀವಿ, ಅವ್ರ ಅಂಗಡಿಯವ್ರು ಅಳತೆ ಮಾಡಿ ಕೊಟ್ಟ ಮೇಲೆ ನಾವು ತಗೊಂಡು ಬರ್ತೀವಿ. ಈಗ ಇವತ್ತು ಈಸಿಯಾಗಿ ನಮ್ಮ ಬಳೆಯ ಸೈಜನ್ನು ಹೇಗೆ ಕಂಡುಹಿಡಿಬೋದು ಅನ್ನೋದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಮತ್ತು ನಿಮಗೆಲ್ಲ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ಅದಕ್ಕೂ ಮುಂಚೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ ಮತ್ತು ನಾನು ಹಾಕುವಂಥ useful tips ಎಲ್ಲ ನಿಮಗೆ ಸುಲಭವಾಗಿ ಸಿಗುತ್ತೆ. ಈಗ ನೋಡೋಣ ಇಂಡಿಯನ್ ಬ್ಯಾಂಗಲ್ ಸೈಜ್ ಗೈಡ್. ಇದು ಹೇಗೆ ಕಂಡುಹಿಡ್ಕೋಬೇಕು ಅಂತಂದರೆ, ಮೊದಲಿಗೆ ನಾವು ಹಾಕ್ಕೊಂಡಿರುವ ಬಳೆ ಇರುತ್ತಲ್ಲ, ಕರೆಕ್ಟಾಗಿರುವ ಬಳೆ ತಗೊಂಡು ಒಂದು ಬಿಳಿಯ ಹಾಳೆ ಮೇಲೆ ಒಂದು ಪೆನ್ ತಗೊಂಡು ಒಂದು ಸರ್ಕಲ್ ಹಾಕ್ಕೋಬೇಕು. ಆಮೇಲೆ ಸರ್ಕಲ್ ಹಾಕಿದ ನಂತರ ಒಂದು ಸ್ಕೇಲ್ ತಗೊಂಡು ಸ್ಕೇಲಲ್ಲಿ ಸೆಂಟ್ರಿಗೆ ಸರಿಯಾಗಿ ಇಟ್ಕೊಂಡು ಎಷ್ಟು ಸೆಂಟಿಮೀಟ್ರ್ ಇದೆ ಅಂದರೆ ಸೆಂಟರ್ ಡಯಾಮೀಟರ್ ಎಷ್ಟಿದೆ ಅಂದ್ಬಿಟ್ಟು ಇನ್ನರ್ ಡಯಾಮೀಟರ್ನ ಹಾಕ್ಕೋಬೇಕು. ಅದು ಹಾಕಿದ ನಂತರದಲ್ಲಿ ಈಗ ನಾನು ತೋರಿಸ್ತಾ ಇರೋದು 6.0 ಸೆಂಟಿಮೀಟ್ರ್ ಬಂದಿದೆ. ಮತ್ತು ಅದನ್ನು ಇಂಚಸ್ಸಲ್ಲಿ ನಾವು ಕನ್ವರ್ಟ್ ಮಾಡೋಕ್ಕೋದ್ರೆ 2.375 ಇಂಚಸ್ ಬಂದಿದೆ. ಈ ರೀತಿ ಮೊದಲಿಗೆ ಬೇಸಿಕ್ಕು ನಾವು ಈ ರೀತಿ ಕಂಡಿಡ್ಕೊಂಡು ಒಂದು ಶೀಟಲ್ಲಿ ಇಟ್ಕೊಂಡು ಇರಬೇಕು. ಅದಾದ ನಂತರದಲ್ಲಿ ಇಂಡಿಯನ್ ಸೈಜ್ ಗೈಡ್ ಚಾರ್ಟನ್ನು ಈಗ ಶೇರ್ ಮಾಡ್ತೀನಿ ನೋಡಿ. ಈ ಗೈಡನ್ನು ನೀವು ಇಟ್ಕೊಂಡಿರಬೇಕು ಅಥವಾ ಈ ವಿಡಿಯೋವನ್ನು ಶೇರ್ ಮಾಡಿ ಇಟ್ಕೊಂಡಿರಿ, ಸೇವ್ ಮಾಡಿ ಇಟ್ಕೊಂಡಿರಿ ಮತ್ತು ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಈಗ ನೀವು ಚೆಕ್ ಮಾಡಿ. ಇವಾಗ 6 ಸೆಂಟಿಮೀಟರ್ಸ್ ಅಂದರೆ ಇನ್ನರ್ ಡಯಾಮೀಟರ್ ಅಂತ ಬರುತ್ತೆ. 6.0 ಸೆಂಟಿಮೀಟರ್ಸ್ ಅಂದರೆ ಎಷ್ಟು? ನನ್ನ ಬ್ಯಾಂಗಲ್ ಸೈಜು 2.6 ಅಂತ ಬರುತ್ತೆ. ಈ ರೀತಿ ನನ್ನ ನೆಕ್ಸ್ಟು ನಾವು ಹೋಗಬೇಕಾದ್ರೆ ಅಂಗಡೀಲಿ ನನ್ನ ಬ್ಯಾಂಗಲ್ ಸೈಜ್ ಎಷ್ಟು 2.6 ಅಂತ ಹೇಳೋದು. ಮತ್ತು ಇದನ್ನೇ ಇಂಚಸಲ್ಲಿ ಹೇಳಲಿಕ್ಕೋದ್ರೆ 2.375 ಅಂತ ಬರುತ್ತೆ. ಮತ್ತು ಇದೇ ರೀತಿ ಯಾವ್ಯಾವ ಸೈಜು ತಗೊಂಡ್ರೆ ಏನೇನು ಬರುತ್ತೆ ಅಂತ ತಿಳ್ಕೊಳ್ತಾ ಹೋಗೋಣ. ಇವಾಗ ನಾವು inner diameter 5.4 centimetres, inner diameter in inches, first ಹೇಳಿದ್ದು ಸೆಂಟಿಮೀಟರ್ಸು, ಈಗ ಇಂಚಸ್ಸಲ್ಲಿ 2.125 ಬಂದರೆ ಅವರ ಬ್ಯಾಂಗಲ್ ಸೈಜು 2.2 ಆಗಿರುತ್ತೆ. ನೆಕ್ಸ್ಟು ಇನ್ನರ್ ಡಯಾಮೀಟರ್ಸು ಸೆಂಟಿಮೀಟರ್ಸಲ್ಲಿ 5.7 ಸೆಂಟಿಮೀಟರ್ಸ್ ಬಂದರೆ ಮತ್ತು ಇಂಚಸ್ಸಲ್ಲಿ 2.25 ಬಂದರೆ ಅವರ ಬ್ಯಾಂಗಲ್ ಸೈಜು 2.4 ಆಗಿರುತ್ತೆ. ಅದೇ ರೀತಿ ಇನ್ನರ್ ಡಯಾಮೀಟರು 6.0 ಸೆಂಟಿಮೀಟರ್ಸ್ ಬಂದಿದ್ದರೆ ಮತ್ತು ಇಂಚಸ್ಸಲ್ಲಿ 2.375 ಬಂದಿದ್ದರೆ ಅವರ ಬ್ಯಾಂಗಲ್ ಸೈಜು 2.6 ಆಗಿರುತ್ತೆ. ಇನ್ನು ಮುಂದೆ 6.3 ಸೆಂಟಿಮೀಟರ್ಸ್ ಇನ್ನರ್ ಡಯಾಮೀಟರ್ ಬಂದಿದ್ದರೆ ಮತ್ತು ಇಂಚಸ್ಸಲ್ಲಿ 2.5 ಬಂದಿದ್ದರೆ ಅವ್ರ ಬ್ಯಾಂಗಲ್ ಸೈಜು 2.8 ಬಂದಿರುತ್ತೆ. ಮತ್ತು ಇನ್ನರ್ ಡಯಾಮೀಟರು 6.6 ಸೆಂಟಿಮೀಟರ್ಸು ಇಂಚಸ್ಸಲ್ಲಿ 2.625 ಬಂದಿದ್ದರೆ ಅವರ ಬ್ಯಾಂಗಲ್ ಸೈಜು 2.10 ಅಂದರೆ ಸೈಜು ಆಗಿರುತ್ತೆ. ಇದೇ ರೀತಿ ಇನ್ನರ್ ಡಯಾಮೀಟರು ಸೆಂಟಿಮೀಟರ್ಸಲ್ಲಿ 7.0 ಬಂದಿದ್ದರೆ, ಇಂಚಸ್ಸಲ್ಲಿ 2.75 ಬಂದಿದ್ದರೆ ಅವರ ಬ್ಯಾಂಗಲ್ ಸೈಜು 2.12 ಆಗಿರುತ್ತೆ. ಇದೇ ರೀತಿ ನಾವು ಹೆಚ್ಚಿಸ್ಕೊಂಡು ಹೋಗ್ಬೋದು. ಆದರೆ ನಮ್ಮ ಇಂಡಿಯನ್ ಬ್ಯಾಂಗಲ್ ಸೈಜು ಇಷ್ಟಕ್ಕೆ ಇರುತ್ತೆ. ಇನ್ನು ದೊಡ್ಡದು ತುಂಬ ರೇರಾಗಿ ನೋಡ್ತೀವಿ. ನಾವು ನೋಡಿದ್ರೂ ಕೂಡ 2.14, 3, 3ವರೆಗೂ ತೊಗೊಂಡು ಹೋಗ್ಬೋದಷ್ಟೇ. ಅಂದರೆ ತುಂಬ ರೇರು. ಮತ್ತು ಇದೇ ರೀತಿಯಲ್ಲಿ ಕಂಡಿಡ್ಕೋಬೋದು. ಇದೇ ರೀತಿ ಯೂಸ್ಫುಲ್ tips ಬೇಕಂದರೆ ನೀವೇನು ಮಾಡಬೇಕು, ಆಗಲೇ ನಾನು ಹೇಳ್ದಂಗೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ, ಮತ್ತು ಬೇರೆಯವ್ರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೆ ಈ ಥರ ಹಲವಾರು useful tips ಇದೆ ನನ್ನ ಹತ್ರ, ಅಂದರೆ ಹ್ಯೂಜ್ ಕಲೆಕ್ಷನ್ಸ್ ಇದೆ, ಎಲ್ಲವನ್ನು ನಿಮಗೆ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಹೋಗಿ ಬರ್ತೀನಿ, ನಮಸ್ಕಾರ.